ಯಾರೇ ಸರ್ಕಾರಗಳಾಗಲಿ ಕಾಡು ಉಳಿಸ್ಬೇಕು ಅನ್ನೋದು ನಮಗೆ ಎನ್ವೈರನ್ಮೆಂಟ್ ಕ್ರಿಯೇಟ್ ಆಗಬೇಕು. ನಮ್ಮ ಬರುವಂಥ ಒಂದು ಮುಂದಿನ ಪೀಳಿಗೆಗೆ ನೀವು ನಿಮ್ಮಲ್ಲಿ ಏನೇನಿದೆ ವೆರೈಟೀಸು, ಇದರಿಂದ ಏನಾಗ್ಬೋದು ಅಂತ ತಿಳಿಸ್ಬೇಕು. ಸಿ ನೋಡಿ, ನಾನು ಈಗ ಉತ್ತರ ಪ್ರದೇಶಕ್ಕೆ ಒಂದು ಸಾರಿ ಹೋದೆ. ಇದು ಏಪ್ರಿಲ್ ಮೇನಲ್ಲಿ ಎಲೆಕ್ಷನ್ ಟೈಮ್ ನಡೆಯೋ ಟೈಮಲ್ಲಿ ನಾನು ಏಪ್ರಿಲ್ ಮೇನಲ್ಲಿ ಉತ್ತರ ಪ್ರದೇಶದಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೆ. ಟ್ರಾವೆಲ್ ಮಾಡ್ತಾ ಇರ್ಬೇಕಾದ್ರೆ ಕೆಂಪು ಎಲೆಗಳ ಒಂದು ಮರಗಳು ಲೈನ್ ಲೈನ್ ಆಗಿತ್ತು. ಏನು ಅಂತ ಕೇಳಿದ್ರೆ ಇದು ಮಹುವಾ ಅಂತ ಹೇಳಿದ್ರು. ನಮ್ಮಲ್ಲಿ ಮಹುವಾ ಅಂತ ಹೇಳಿದ್ರೆ ನಮ್ಮಲ್ಲಿ ಇಪ್ಲಿ ಗಿಡ, ಇಪ್ಪೆ ಎಣ್ಣೆ ತೆಗಿತಾ ಇದ್ವಲ್ಲ ಅದು, ಅದನ್ನು ಇಪ್ಪೆ ಗಿಡ, ಇಪ್ಪೆ ಗಿಡ ಅದನ್ನು ಮಹುವಾ ಅನ್ನೋದು ನಮ್ಮಲ್ಲಿ.
ಇಪ್ ಇಪ್ಪೆ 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 ಹಾಂ.
ಅಲ್ಲಿ ಮಹುವಾ ಅಂತ ಹೇಳಿದ್ರೆ ಅದರಲ್ಲಿ ದ್ರಾಕ್ಷಿ ಥರದ ಹಣ್ಣು ಬರುತ್ತೆ. ಆ ಹಣ್ಣಿಂದ ಇದು ವೈನು ಅದೆಲ್ಲ ಮಾಡ್ತಾರೆ ಜಾರ್ಖಂಡು, ಮಧ್ಯಪ್ರದೇಶ ಟ್ರೈಬಲ್ಸ್ ಎಲ್ಲನೂ. ಆ ಗಿಡನ ಎರಡು ಗಿಡ ತೊಗೊಂಬಂದು ನಾನು ಹಾಕಿದ್ದೀನಿ. ನನಗೆ ಮುಂದಿನ ವರ್ಷ ಹಣ್ಣು ಬರ್ಬೋದು. ನಮ್ಮಲ್ಲಿ ಯಾರೂ ಮಾಡಿಲ್ಲ ಇಲ್ಲೆಲ್ಲೂ. ನಾನು ಯಾವ್ಯಾವ ನರ್ಸರಿ, ಫಾರೆಸ್ಟ್ ನರ್ಸರಿ ಎಲ್ಲ ಕೇಳಿದ್ದೀನಿ, ಇಲ್ಲಿ ಇಲ್ಲವೇ ಇಲ್ಲ. ಈ ರೀತಿಯಾದಂಥ ಮರಗಳನ್ನ ನೀವು ಹುಡ್ಕೊಂಬಂದು ಹಾಕ್ಬೇಕು. ಈ ಥರ ಮರಗಳನ್ನ ನೀವು ಎಲ್ಲೇ ಒಂದು ಕಡೆ ಟ್ರಾವೆಲ್ ಡೆಸ್ಟಿನೇಷನ್ಗೆ ಹೋದರೆ ಎರಡು ಮರ, ಎರಡು ಸಸಿಗಳನ್ನ ದಯವಿಟ್ಟು ತೊಗೊಂಬನ್ನಿ. ಏನು ತೊಗೊಂಬಂದು ಹಾಕಿದ್ರೆ ನಿಮಗೆ ಇದಾಗುತ್ತೆ. ನಾನು ರಾಜಮಂಡ್ರಿಗೆ ಹೋಗಿದ್ದೆ. ಒಂದು ಕಡೆ ಹೋಗ್ತಾ ಇರಬೇಕಾದ್ರೆ ಕಾಲುವೆ ಪಕ್ಕದಲ್ಲಿ ಒಳ್ಳೆ ಆ್ಯಪಲ್ ಹಣ್ಣಿನ ಗಿಡಗಳನ್ನ ಕಂಡಂಗಾಯಿತು ನಮಗೆ. ಏನದು ಅಂತ ಹೇಳ್ಬಿಟ್ಟು ನಿಲ್ಲಿಸ್ಬಿಟ್ಟಿದ್ದೆ. ಕಲ್ಲು ಹೊಡೆದ ಅಂತ ಹೇಳಿದ್ರೆ ಅದು ಒಡೆದು ಕೆಳಗಡೆ ಬಿತ್ತು ಬೀಜಗಳು. ಬೋಟ್ಕಾಯಿ ಥರನೇ, ನಮ್ಮ ಹಾಗನಿ ಕಾಯಿ ಥರನೇ ಕಾಯಿ ಕೆಳಗಡೆ ಬಿತ್ತು. ಒಂದು ಇಪ್ಪತ್ತು ಸಸಿ ಸಿ ಇಪ್ಪತ್ತು ಬೀಜ ಸಿಕ್ತು, ಇಪ್ಪತ್ತು ಸಸಿ ಹಾಕಿದ್ದೀನಿ. ಅದೇನು ಅಂತ ಇವತ್ತವರೆಗೂ ಗೊತ್ತಿಲ್ಲ. ನಾಳೆ ದಿನ ಯಾರೋ ಬಂದವಾಗ ಏನೋ ಒಂದು ವಿಚಿತ್ರವಾಗಿರುತ್ತೆ ದೂರದಿಂದ ನೋಡೋದಕ್ಕೆ. ಆ ರೀತಿಯಾಗಿ ನಾವು ನಾವೇ ಎಕ್ಸ್ಪ್ಲೋರ್ ಮಾಡಬೇಕು. ನಮ್ಮ ತೋಟನ ನಾವು ಹೊಸದಾಗಿ ಕ್ರಿಯೇಟ್ ಮಾಡಬೇಕು. ಯಾವ್ದಾದ್ರು ಒಂದು ಹೊಸ ಹೊಸಂಥದ್ದು ಸೇರಿಸ್ಬೇಕು. ಈ ಮುಟ್ಟು ಪಳಮ್ದು ನೀವೊಂದು ಹತ್ತು ಗಿಡ ತೊಗೊಂಬಂದು ಹಾಕದ ಅಂತ ಹೇಳಿದ್ರೆ ನಿಮ್ಮದು ಟೂರಿಸಮ್ ಸ್ಪಾಟ್ ಆಗ್ಬೋದು ಮುಂದಕ್ಕೆ. ಮುಟ್ಟುಪಳಂ ಅನ್ನೋದು ವೆಸ್ಟರ್ನ್ ಘಾಟ್ ಹಣ್ಣುಗಳೇ ಅದು, ಅದನ್ನು ತಂದು ಹಾಕ್ಬೋದು ನೀವು. ಏನು ಆಮೇಲೆ ಯಾವ್ದಾದ್ರು ಸ್ಪೀಶೀಸು, ನೀವು ಇವಾಗ ಕಾಂಕ್ರೇಜ್ದು ಹೇಳ್ತಾ ಇದ್ರಿ ಇಲ್ಲಿ. ಕಾಂಕ್ರೇಜು ಎರಡೇ ಎರಡು ಹಸುಗಳನ್ನ ನಿಮ್ಮ ತೋಟದಲ್ಲಿ ಇಟ್ಟ ಅಂತ ಹೇಳಿದ್ರೆ it is an attraction. ಇದು ಈ ರೀತಿಯಾಗಿ ಮಾಡ್ಕೋಬೇಕು. ವ್ಯಾಲ್ಯೂ ಅಡಿಷನ್ ಮಾಡಬೇಕಾದಾಗ ನಾನು ತೆಂಗಿನೆಣ್ಣೆಗೆ ಹೇಳಿದೆ, ತೆಂಗಿನೆಣ್ಣೆದು ಒಂದು ಪ್ರಾಡಕ್ಟ್ ಮಾಡ್ಕೋಬೋದು. ರೇಷ್ಮೆನಲ್ಲಿ ರೇಷ್ಮೆ ಪ್ರಾಡಕ್ಟ್ ಬೈ ಪ್ರಾಡಕ್ಟ್ಸ್ ಮಾಡ್ಕೋಬೋದು. ಆಮೇಲೆ ನೀವು ಗೋಶಾಲೆಗಳಿತ್ತು ಅಂತ ಹೇಳಿದ್ರೆ ಅದರಿಂದ ನೀವು ವರ್ಮಿ ಕಾಂಪೋಸ್ಟ್ಗಳು ಮಾಡ್ಬೋದು, ವರ್ಮಿ ವಾಶ್ ಮಾಡ್ಬೋದು. ಇದನ್ನೆಲ್ಲನೂ ನೀವು ಕ್ರಿಯೇಟ್ ಮಾಡಬೇಕು. ಅದನ್ನು ಒಂದು ಒಂದು ಕಡೆ ವ್ಯಾಪಾರವಾಗಿ ಮಾಡ್ಕೋಬೇಕು, ಇನ್ನೊಂದು ಕಡೆ ಪ್ರವಾಸೋದ್ಯಮವಾಗಿ ಅವರಿಗೆ ತಿಳುವಳಿಕೆ ಹೇಳುವಂತೆ ಆಗಬೇಕು. ಇದಿಷ್ಟು ಮಾಡಬೇಕು. ಮಾವಿನ ಮರಗಳು, ಹೆಚ್ಚು ಮಾವಿನ ಮರಗಳಿದ್ದ ಅಂತ ಹೇಳಿದ್ರೆ ಮಾವು ಮೇಳಗಳನ್ನ ನಿಮ್ಮಲ್ಲೇ ಕ್ರಿಯೇಟ್ ಮಾಡಬೇಕು. ಅದಕ್ಕೆ ನಮ್ಮ ಸಹಜ ಆರ್ಗ್ಯಾನಿಕ್ಸು ಇವರೆಲ್ಲನೂ ಬಂದು ಬೇಕಾದ್ರೆ ಅಲ್ಲೇ ಒಂದು ಮೇಳಗಳನ್ನ ಮಾಡೋದಕ್ಕೆ ಅವರು ರೆಡಿಯಾಗಿರ್ತಾರೆ. ಅಂಥವ್ರನ್ನ ಇಟ್ಕೊಂಡು ನಾವೊಂದು ಸಣ್ಣ ಸಣ್ಣದಾಗಿ ಮೇಳಗಳು ಒಂದು ನೂರು ಜನ ಫ್ಯಾಮಿಲಿ ಬರೋಂಗೆ ಅವು ಮುಖಾಂತರನೇ ಮಾರಾಟ ಮಾಡಬೇಕು. ನೀವು ತೊಗೊಂಡೋಗಿ ಮಾವಿನ ಹಣ್ಣು ಹಾಕೋದು, ಸೀಬೆ ಹಣ್ಣು ಹಾಕೋದು ಎಲ್ಲ ಮಾಡಬಾರ್ದು. ಲಾಸ್ಟ್ ಟೈಮ್ ಬ್ಯಾಚ್ ನೆನ್ನೆ ನೀವು ಹೋಗಿದ್ರಲ್ಲ ವಾಣಿ ಗಣಪತಿ ಅವರು, ಅವರು ವ್ಯಾಲ್ಯೂ ಅಡಿಷನ್ಸ್ ಎಷ್ಟು ಪ್ರಾಡಕ್ಟ್ಸ್ ಮಾಡ್ತಾ ಇದ್ದಾರೆ. ಆ ರೀತಿ ನಿಮ್ಮಲ್ಲಿರುವ ಹತ್ತು ಹಣ್ಣು ಸಿಕ್ಕಲಿ, ಸ್ಟ್ರಾಬೆರಿ ಒಂದು ಗಿಡ ಹಾಕ್ಕೊಂಡ್ರೆ ಅದರಲ್ಲಿ ನೂರು ಕೆ ಜಿ ಹಣ್ಣು ಸಿಗುತ್ತೆ ನಿಮಗೆ. ನೂರು ಕೆ ಜಿನಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ಜಾಮ್ ಮಾಡ್ಬೋದು, ಸ್ಕ್ವ್ಯಾಶ್ ಮಾಡ್ಬೋದು. ಏನು ಈ ರೀತಿ ಪ್ರತಿಯೊಂದನ್ನು ವ್ಯಾಲ್ಯೂ ಅಡಿಷನ್ ಮಾಡಿಕೊಂಡೇ ಹೋಗಬೇಕು. ಆಮೇಲೆ ನಿಮ್ಮ ಸುತ್ತಮುತ್ತಲಿರುವವರು ಅಂಥವರು ಬಹಳಷ್ಟು ಜನ ಇರ್ತಾರೆ. ಯಾರು ಪ್ರಾಡಕ್ಟ್ಸ್ ಮಾಡೋರು, ಹೆಣ್ಮಕ್ಳಿರ್ಬೋದು, ಅಥವಾ ಯಾರಾದ್ರೂ ಈ ಕಲ್ಲೊಡಿಯೋರು, ಕುಲುಮೆಯವರು, ಏನೋ ಇವರೆಲ್ಲನೂ ಯಾವುದೋ ಒಂದು ಆಕರ್ಷಣವಾದಂಥ ಮಡಿಕೆ ಮಾಡೋದು ಮತ್ತೊಂದು ಏನೋ ಮಾಡುವಂಥ ಕಲೆ ಇರುತ್ತೆ ಅವ್ರದ್ದು. ಅವ್ರ ಐಟಮ್ಸ್ ತಂದು ನಿಮ್ಮಲ್ಲಿಡಬೇಕು. ಏನು ಇದೆಲ್ಲ ಒಂದು ಸವನೀರ್ ಥರ ಮಾಡ್ಕೋಬೇಕು ನೀವು. ಈ ಸವನೀರ್ ಮಾಡಿದಾಗ, ಸವನೀರ್ ಸೆಂಟರ್ ಮಾಡಿದಾಗ ನಿಮಗೆ ನಿಮ್ಮಲ್ಲಿ ಬಂದವ್ರಿಗೆ ಇಲ್ಲಿ ವಿಷಯ ಇದೆ, ಇಲ್ಲಿ ನಾಲೆಡ್ಜ್ ಇದೆ ಅನ್ನುವ ಒಂದು ಒಂದು ಭಾವನೆನ ನೀವು ಮೂಡಿಸ್ಬೇಕು ಒಂದು. ನೆಕ್ಸ್ಟು ನಮ್ಮಲ್ಲಿ ಇವಾಗ ರೂಮ್ಸು ಯಾವ ಥರ ಮಾಡಬೇಕು ಅಂತ, ನಿಮ್ಮಲ್ಲಿರುವ ರೂಮ್ಸ್ ಏನಿದೆಯೋ ಅದನ್ನೇ ನೀವು ಟೂರಿಸಮ್ ಸ್ಪಾಟ್ ಆಗಿ ಫಸ್ಟ್ ಕ್ರಿಯೇಟ್ ಮಾಡಬೇಕು. ಇಲ್ಲ ಅದನ್ನು ಮಾಡೋದಕ್ಕಾಗೋದಿಲ್ಲ, ನಮ್ಗಿರೋದೇ ಒಂದೇ ಮನೆ ಅಂತ ಹೇಳಿದ್ರೆ go for tent tourism. Tent ಟೂರಿಸಮಲ್ಲಿ ನೀವು ನಿಮ್ಮ ವೆಹಿಕಲ್ ಇದ್ದರೆ ವೆಹಿಕಲ್ ಮೇಲೇ ನೀವು ಬೆಡ್ ಮಾಡಿಕೊಡ್ಬೋದು. ನಿಮ್ದು ಎರಡು ವೆಹಿಕಲ್ ಇದ್ದರೆ ಎರಡು ಮನೆ ಮಾಡ್ದಂಗೆ ಆಗುತ್ತೆ. ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಒಂದು ಟೆಂಟು, ಹತ್ತು ನಿಮಿಷಕ್ಕೆ ಟೆಂಟ್ ಕ್ರಿಯೇಟ್ ಮಾಡ್ಬೋದು ನೀವು. ಟೆನ್ ಮಿನಿಟ್ಸಲ್ಲಿ ಒಂದು ಟೆಂಟನ್ನು ಕ್ರಿಯೇಟ್ ಮಾಡಿ ಮೇಲ್ಗಡೆ ಮಲ್ಕೊಳ್ಳೋದಕ್ಕೆ ಅವ್ರಿಗೆ ವಾಸಸ್ಥಳ ಕೊಟ್ಟು ಪಕ್ಕದಲ್ಲಿ ಒಂದು ವಾಶ್ರೂಮ್ ಇರಂಗೆ ಮಾಡಿಕೊಟ್ರೆ it is a tourism spot. ಬೆಳಗ್ಗೆ ತಿರ್ಗಾ ಅದನ್ನು ತೆಗೆದು ಬಿಚ್ಚಿಟ್ಬಿಟ್ಟಿದ್ದೆ, ಏನೋ ನೀವು ಅವ್ರಿಗೆ ತಿಂಡಿ ಗಿಂಡಿ ಎಲ್ಲ ಕೊಡಿಸ್ಬಿಟ್ಟಿದ್ದೆ, ಒಂದು ರೌಂಡ್ ಸುತ್ತೋಡಿಸಿ ಅವ್ರನ್ನ ವಾಪಸ್ ಕಳಿಸ್ಬೋದು. ಟೂರಿಸಮ್ ಅದು ಒಂದು. ನೆಲದ ಮೇಲೆ ಕೊಡ್ತೀರಾ ಕೊಡಿ, ನೆಲದ ಮೇಲೆ ಬೇಡ, ಒಂದು ಸಣ್ಣದಾಗಿ ಒಂದು ಸಿಮೆಂಟ್ದೊಂದು ಕಟ್ಟೆ ಮಾಡಿ, ಕಟ್ಟೆ ಮೇಲೆ ಟೆಂಟ್ ಹಾಕಿ ಮೇಲ್ಗಡೆ ಒಂದು ಚಪ್ರ ಹಾಕಿ, ಒಲೆ ಗರಿದೋ ಅಲ್ಲ ಸಾರಿ ತೆಂಗಿನ ಗರಿದೋ ಬೇರೆ ಇನ್ಯಾವ ಗರಿಗಳು ಸಿಗುತ್ತೋ ಹುಲ್ಲು ಸಿಗುತ್ತೋ ಹುಲ್ಲು ಹಾಕ್ಬಿಟ್ಟಿದೆ, ಒಂದು ಬಿಸಿಲು ನೆರಳು ಏನು ಒಂಚೂರು ಬರೋಂಗೆ ಮಾಡಿ ಅದು ಒಂದು ಟೂರಿಸಮ್ ಮಾಡ್ಬೋದು. ವೆರಿ ಸಿಂಪಲಾಗಿ ನಾನು ಶುರು ಮಾಡ್ತಾ ಇದ್ದೀನಿ, ಏನು ಸಿಂಪಲ್ಲಾಗಿ ಮಾಡ್ಬೋದು ನೀವು ಇದನ್ನು. ಏನು ಇದನ್ನು ಈ ರೀತಿ ನೀವು ಮಾಡಿಕೊಂಡು ಯಾವ ರೀತಿ ಮಾಡಬೇಕು ಅಂತ ನೋಡಿ. ಸಣ್ಣದಾಗಿ ಮನೆ ಮಾಡ್ತೀನಿ, ಶೀಟ್ ಮನೆಗಳಿದೆ, ಹೇಗಪ್ಪ ಮಾಡೋದು, ಶೀಟ್ ಮನೆ ಇದೆ ಅಂತ ಏನು ಯೋಚನೆ ಮಾಡಬೇಡಿ. ಮೇಲ್ಗಡೆ ನೀವು ಹೀಟ್ ಪ್ರೂಫ್ ಮಾಡಿಕೊಂಡು ಹೀಟ್ ಆಗದೆ ಇರೋಂಗೆ ಒಳಗಡೆ ಒಂದು ಸ್ವಲ್ಪ ಡೆಕೋರೇಷನ್ ಮಾಡಿಕೊಂಡು ಅದನ್ನೇ ನೀವು ಮಾಡ್ಬೋದು. ಎರಡು ನಾಲ್ಕು ಆರು ಮಾಡ್ಬೋದು. ಪಾಲಿಸಿ ಬಗ್ಗೆ ನಿಮ್ಗೆ ಗೊತ್ತಿರಬೇಕು, ಅಗ್ರಿ ಟೂರಿಸಮ್ ಪಾಲಿಸಿ ಬಗ್ಗೆ ನಿಮ್ಗೆ ಗೊತ್ತಿರಬೇಕು. ಆರು ರೂಮ್ಸ್ ಕೊಡ್ತಾರೆ ನಿಮಗೆ, ಸಿಕ್ಸ್ ರೂಮ್ಸು, ಯಾವುದೇ ಪರ್ಮಿಷನ್ ಬೇಕಾಗಿಲ್ಲ.
ಕಮಿಷನ್.
ಓಕೆ, ಪರ್ಮಿಷನ್ಸ್ ಏನು ಬೇಕಾಗಿಲ್ಲ, ಗೈಡ್ಲೈನ್ಸ್ ಬರಬೇಕು. ನಾನು ಪಾಲಿಸಿನಲ್ಲಿರೋದು ಮಾತ್ರ ಹೇಳ್ತಾ ಇದ್ದೀನಿ, ಗೈಡ್ಲೈನ್ಸ್ is separate.
ಒಂದು ಪಾಲಿಸಿ ಯಾವ ರೀತಿ ಆಪರೇಟ್ ಆಗಬೇಕು ಅಂದ್ಬಿಟ್ಟು ಆಪರೇಟಿಂಗ್ ಗೈಡ್ಲೈನ್ಸ್ ಅಂತ ಬರುತ್ತೆ, ಆಪರೇಟಿವ್ ಗೈಡ್ಲೈನ್ಸ್ ಅಂತ. ಆ ಗೈಡ್ಲೈನ್ಸ್ ಬಂದಾಗ ನಿಮಗೆ ಕಂಪ್ಲೀಟ್ ಡೀಟೇಲ್ ಆಗಿರುತ್ತೆ, ಏನಿರಬೇಕು, ಏನಿರಬಾರ್ದು, ಹೇಗಿರಬೇಕು, ಎಷ್ಟು ಬಂಡವಾಳ ಹಾಕಿದ್ರೆ ನಿಮಗೆ ಎಷ್ಟು ದುಡ್ಡು ವಾಪಸ್ ಬರುತ್ತೆ, ಬ್ಯಾಂಕ್ ಲಿಂಕೇಜ್ ಇರುತ್ತಾ ಇಲ್ಲ ಇಂಟ್ರೆಸ್ಟ್ ಸಬ್ಸಿಡಿನ ಏನು ಅನ್ನೋದು ಡೀಟೇಲ್ಸ್ ಎಲ್ಲನೂ ಕಂಪ್ಲೀಟಾಗಿ ಅದರಲ್ಲಿ ಬರುತ್ತೆ. ಅದಕ್ಕೋಸ್ಕರ ವೆಯ್ಟ್ ಮಾಡೋಣ. ಈ ತಿಂಗಳ ಕೊನೆಯಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಮೋಸ್ಟ್ಲಿ ಬಡ್ಜೆಟ್ಗೆ ವೆಯ್ಟ್ ಮಾಡ್ತಾ ಇರ್ಬೋದು. ಅದು ನೋಡಿಕೊಂಡು ಬಡ್ಜೆಟ್ ಒಳಗಂತೂ ಖಂಡಿತ ಬಂದೇ ಬರುತ್ತೆ ಅದು. ಹಾಗಾಗಿ ಅದೊಂದು ಒನ್ ಒಂದು ತರ್ಟಿ ಡೇಸು ಓಕೆ ಈ ರೀತಿ ಇದೆ. ಆಮೇಲೆ ರೂಮ್ಸ್ಗೆ ಹೋಗಿದ್ರೆ ನೀವು ಶೀಟ್ ಆದರೂ ಹೋಗಿ, ಹೆಂಚಿಗಾದರೂ ಹೋಗಿ, ಅಥವಾ ಒಂದು ಸ್ವಲ್ಪ ಐಷಾರಾಮಿಯಾಗಿ ಮಾಡ್ತೀನಿ ಅಂತ ಹೇಳಿದ್ರೆ ಟೂ ಹಂಡ್ರೆಡ್ ಸ್ಕ್ವೇರ್ ಫೀಟ್ ಒಳಗಡೆ ಮಾಡಿ. ತುಂಬ ದೊಡ್ಡದಾಗಿ ಮಾಡಬೇಡಿ, ಮೇಂಟೆನೆನ್ಸ್ ಕಷ್ಟ, ಕ್ಲೀನಿಂಗ್ ಮಾಡೋದು ತೊಂದರೆ ಆಗ್ಬೋದು, ಎಲ್ಲ ಒಂದು ಸಮಸ್ಯೆಗಳು ಬರುತ್ತೆ. ಮಾಡಿ. ಆಮೇಲೆ ಅವ್ರಿಗೆ ಫೈರ್ ಕ್ಯಾಂಪ್ಗಾಗ್ಬೋದು, ಮತ್ತೊಂದು ಆಗ್ಬೋದು, ಅದನ್ನು ಮಾಡ್ಕೊಳ್ಳಿ. ಅತ್ಯಂತ ಹೆಚ್ಚಿನ ಮುಖ್ಯವಾದಂಥ ಒಂದು ಪಾಯಿಂಟ್ ಏನು ಅಂತ ಹೇಳಿದ್ರೆ, ಸುತ್ತಮುತ್ತಲೂ ಇರುವಂಥ ಲೀಡರ್ಸ್ ಆಗಲಿರ್ಬೋದು ಅಥವಾ ನಿಮ್ಮ ಹಳ್ಳಿಯವರಾಗಿರ್ಬೋದು, ಅವ್ರಿಗೆ ಕಲ್ಚರಲ್ ಎಕ್ಸ್ಚೇಂಜ್ ಮಾಡುವಂಥ ಕಾರ್ಯಕ್ರಮಗಳನ್ನ ಮಾಡಿ, ಅಲ್ಲಿರೋರ್ನ ಉಪಯೋಗಿಸಿ, ಬುಲಕ್ ಕಾರ್ಟ್ಗಳನ್ನ ಉಪಯೋಗಿಸ್ಕೊಂಡು ಆ ಬುಲಕ್ ಡ್ರೈವ್ ಮಾಡಿಸಿ, ಹಳ್ಳಿನ ಕರ್ಕೊಂಡೋಗಿ ಹಳ್ಳಿನಲ್ಲಿರೋ ಹಳೇ ಮನೆಗಳು ಯಾವ್ದಾನ ಇದ್ದರೆ ಹಳ್ಳಿ ಮನೆಗಳನ್ನ ತೋರಿಸಿ, ಅದ್ರ ಮುಖಾಂತರ ಅವ್ರಿಗೆ ಒಂದು ಆಸಕ್ತಿ ಮೂಡಿಸಿ. ಓಕೆ, ಈ ಥರ ಮಾಡ್ಬೋದು. Plastic drum two hundred litres plastic drum ಎಲ್ಲರೂ ನೋಡಿದ್ದೀರಾ. ಆ ಡ್ರಮ್ಮಲ್ಲೇ
ಟ್ರೈನ್
ಟ್ರೈನ್ ಥರ ಟ್ರ್ಯಾಕ್ಟ್ರಿಗೆ ಕಟ್ಕೊಂಡು ಹೋಗ್ಬೋದು, ಇಲ್ಲ ಎತ್ತಿನ ಗಾಡಿಗೆ ಬೇಕಾದ್ರೆ ಕಟ್ಕೊಂಡು ಬೇಕಾದ್ರೂ ಎಳ್ಕೊಂಡು ಹೋಗ್ಬೋದು. ಏನೋ ಟೂ ಹಂಡ್ರೆಡ್ ಲೀಟರ್ಸ್ ಡ್ರಮ್ಮು ಮಲಗಿಸಿ ಮೇಲ್ಗಡೆ ಕಟ್ ಮಾಡಿ ಒಳಗಡೆ ಒಂದು ಎರಡು ರಾಡ್ ಹಾಕಿ ಸುತ್ತಲೂ ಒಂದು ಫ್ರೇಮ್ ಹಾಕಿ ಅದು ಸೀಟು, ಕೆಳಗಡೆ ನಾಲ್ಕು ವೀಲ್ ಕೊಡಿ, ವೀಲ್ಗೊಂದು ಫ್ರೇಮ್ ಮಾಡಿ ಅದಕ್ಕೆ ಎಳ್ಕೊಂಡು ಹೋಗೋದು, ಒಂದರಿಂದ ಒಂದು ರೈಲ್ ಬೋಗಿ ಥರ. ಇದು ನಾವು ಮೊನ್ನೆ ನಾವೆಲ್ಲ ಹರ್ಷ ನಾವೆಲ್ಲನೂ ಒಂದು A T D C training ಹೋದಾಗ ಅಲ್ಲಿ ಮಹಾರಾಷ್ಟ್ರದಲ್ಲಿ ಅಲ್ಲಿ ನಾವು ನೋಡಿದ್ದು.
ಮಹಾರಾಷ್ಟ್ರದಲ್ಲಿ.
ಈ ರೀತಿಯಾಗಿ ಸಿಂಪಲ್ಲಾಗಿ ಮಾಡ್ಬೋದು. ಆಮೇಲೆ ಈ ಜಿಪ್ ಲೈನ್ ಹಾಕ್ಬೇಕು ಅಂದ್ಬಿಟ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕಾಗಿಲ್ಲ. ಒಂದು ಮರದಿಂದ ಅಥವಾ ಒಂದು ಎತ್ತರದಿಂದ ಮತ್ತೊಂದು ಎತ್ತರಕ್ಕೆ ಸ್ಲೋ ಬರೋಂಗೆ ಒಂದು ರೋಪ್ ಕಟ್ಬಿಟ್ಟಿದೆ, ಅದ್ರ ಮೇಲೇ ಒಂದು ಕೆಳಗಡೆ ಇಳಿಯೋದು. ನೀವು ಯಾರು ಬೇಕಾಗಿಲ್ಲ, ಇಲ್ಲಿಂದ ಕೂತ್ಕೊಂಡು ಅಲ್ಲಿವರೆಗೂ ಹೋಗುತ್ತೆ, ಅದು ಅಲ್ಲೇ ನಿಂತ್ಕೊಳ್ಳುತ್ತೆ. ಅಲ್ಲಿ ಇಳಿಯೋದಕ್ಕೆ ಡೌನ್ ಇರುತ್ತೆ, ಅಲ್ಲಿ ಇಳಿಬೋದು. ಆ ರೀತಿಯಾದಂಥ ಒಂದು ಸಿಂಪಲ್ ಜುಗಾಡ್ಸ್, ನೀವೇನೂ ಮಾಡಬೇಕಾಗಿಲ್ಲ. ನಮ್ಮ ಒಂದು ಎಕ್ಸ್ಪೀರಿಯನ್ಸಲ್ಲಿ ಏನು ಎಲ್ಲ ನನ್ನ ಅನುಭವಗಳೇ ಹೇಳ್ತಾ ಇರೋದು. ನಮ್ಮ ಎಕ್ಸ್ಪೀರಿಯನ್ಸಲ್ಲಿ ಮೊನ್ನೆ ಜೋಳದ ಈ ಬಿಳಿ ಜೋಳ ಇದೆಯಲ್ಲ, ಅದನ್ನು ನಮ್ಮಲ್ಲಿ ಏನು ಹೇಳ್ತಾರೆ ಉತ್ತರ ಕರ್ನಾಟಕದಲ್ಲಿ ಶೀತನಿ ಅಂತ ಹೇಳ್ತಾರೆ. ಶೀತನಿ ಮಾಡೋದು ಹೇಗೆ, ಆಗ ಹಾಲು ಕಟ್ಟುವಂಥ ಒಂದು ವೇಳೆನಲ್ಲಿ ಆ ಬಿಳಿ ಜೋಳ ಹಾಲು ಕಟ್ತಾ ಇರ್ಬೇಕಾದ್ರೆ ಅದನ್ನೇ ಹುರ್ಕೊಂಡ್ಬಿಟ್ಟಿದ್ದೆ, ಅದಕ್ಕೆ ಒಂದು ಸ್ವಲ್ಪ ಬೆಲ್ಲ ಖಾರ ಪುಡಿ ಏನು ಬೇಕೋ ಅವ್ರವ್ರ ಇಷ್ಟ, ಅದನ್ನು ಮಾಡಿಕೊಂಡು ತಿಂತಾರೆ. ನಮ್ಮಲ್ಲಿ ರಾಗಿ ಮಾಡ್ತಾರೆ, ರಾಗಿ ಹುರ್ಕೊಂಡು ರಾಗಿ ತಿಂತೀವಿ. ಹಸಿ ಕಡಲೆಕಾಯಿನ ಹುರಿದ್ಬಿಟ್ಟು ಬಾಣಲಿನಲ್ಲಿ ಹುರಿದ್ಬಿಟ್ಟಿದ್ದೆ ನಾವು ತಿಂತೀವಿ ಬೆಲ್ಲ ಸಮೇತ. ಇದನ್ನೆಲ್ಲನೂ ಒಂದು ಕ್ಯಾಂಪ್ ಫೈರ್ ಮಾಡಬೇಕಾದ್ರೆ ಇದನ್ನೆಲ್ಲನೂ ಆ್ಯಡ್ ಮಾಡ್ಕೋಬೋದು ನೀವು. ಇದನ್ನು ಎಕ್ಸ್ಟ್ರಾ.
Evening snacks.
ಕ್ಯಾಂಪ್ ಫೈರ್ ಮಾಡ್ಬೇಕಾದ್ರೆ ಮಾಡ್ಬೋದು. ಏನೋ ಇದೆಲ್ಲ ಎಕ್ಸ್ಟ್ರಾ ಕೊಟ್ಕೊಂಡು ಹೋಗ್ತಾ ಇದ್ರೆ ರಾತ್ರಿ ಆಲೆ ಮನೆ ಶುರು ಮಾಡಿ, ಆಲೆ ಮನೆಗೆ ಇದನ್ನು ಕೊಡಿ, ಯಾರೂ ಎಣ್ಣೆ ಹೊಡೆಯೋದೇ ಇಲ್ಲ, ಇದೇ ಸಾಕಾಗೋಗುತ್ತೆ ಅವ್ರಿಗೆ, ಇದ್ರ ಖುಷಿನೇ ಬೇರೆ. ಅಲ್ಲೇ ಬರುವಂಥ ಕಬ್ಬಿನ ಹಾಲು ಕುಡಿ, ಅಲ್ಲೇ ಬರುವಂಥ ಕಾಕಂಬಿ ಕುಡಿ, ಏನು ಈ ರೀತಿಯಾದಂಥ ಒಂದು ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸಸ್ನ ಕ್ರಿಯೇಟ್ ಮಾಡಿ ನಿಮ್ಮಲ್ಲೇ. ನಿಮ್ಮ ಫಾರಮ್ಮು ನಿಮ್ಮದೇ, ನಿಮ್ಮ ಮಾಡಲ್ಲು ನಿಮ್ಮದು, ನನ್ನ ಮಾಡಲ್ಲು ನಿಮಗಾಗಲ್ಲ, ನಿಮ್ಮ ಮಾಡಲ್ಲು ನನಗಾಗೋದಿಲ್ಲ. ಹಾಗಾಗಿ ಯಾವುದೇ ಒಂದು ಸಲಹೆಗಳನ್ನ ಯೂಟ್ಯೂಬ್ ಯೂನಿವರ್ಸಿಟಿನ ದಯವಿಟ್ಟು ಫಾಲೋ ಮಾಡಬೇಡಿ, ಯಾರೂ ಮಾಡಬೇಡಿ, ದಯವಿಟ್ಟು ಮಾಡಬೇಡಿ. ಯಾವುದು ವಿಷಯ ಇದ್ದರೆ ನೋಡುವಂಥ ಅಭ್ಯಾಸ ನಿಲ್ಲಿಸೋದಕ್ಕೆ ಯಾರ ಕೈಯಲ್ಲೂ ಆಗ್ತಾ ಇಲ್ಲ ಇವತ್ತು, ಎಲ್ಲರೂ ನೋಡ್ತೀವಿ. ಆದರೆ ಅದರಲ್ಲಿ ಯಾವ್ದು ಸರಿ ಅನ್ನೋದು ದಯಮಾಡಿ ಚೆಕ್ ಮಾಡ್ಕೊಳ್ಳಿ. ನನ್ನ ಅನುಭವದಲ್ಲಿ ಭಾಳಷ್ಟು ಕೆಟ್ಟ ಅನುಭವಗಳಾಗಿದೆ. ಜೇನು ಏನಿದು ನೇರಳೆ ಜೇನು.